ಅಲ್ಲಿ ನೋಡು ರಾಜರ ಮಂದಿರ, ಇಲ್ಲಿ ನೋಡು ಬೆಟ್ಟ ತುಂಬ ಸುಂದರ. ಸುತ್ತಮುತ್ತ ಈ ನಿಸರ್ಗ ನಮಗೆಲ್ಲ ಇದೆ ಸ್ವರ್ಗ. ನಮ್ಮೂರಿನ ಅಂದ ಹೇಳ ಹೊರಟೇನಾ, ಚಾಮುಂಡಿ ತಾಯಿಗೆ ಶರಣೆನ್ನೋಣ. ತಂದಾನೇನಾ ದರರಂದಾನೇನಾ.
Hi friends, welcome back to my YouTube channel. ನೀವೆಲ್ಲ ಅಂದ್ಕೊಳ್ತಾ ಇರ್ಬೋದು ಇಷ್ಟು ನೈಟಲ್ಲಿ ಇವಳೆಲ್ಲಿ ಹಿಂಗೆ ಹೋಗ್ತಿದ್ದಾಳೆ ಅಂತ, ಬಟ್ ರಾಂಗ್. ಇವಾಗ ಟೈಮ್ ಬಂದು ಫೈವ್ ತರ್ಟಿ ಮಾರ್ನಿಂಗ್. ನಾವೆಲ್ಲ ಹೋಗ್ತಾ ಇರೋದು ಮೈಸೂರು ಚಾಮುಂಡಿ ಹಿಲ್ಸ್ಗೆ, ನನ್ನ ಓಲ್ಡ್ ಫ್ರೆಂಡ್ ಮತ್ತು ಅವ್ರ ಅಕ್ಕನ ಜೊತೆ. ಇವರು ನಿಮಗೆ ಗೊತ್ತು ನಮ್ಮ ಸೀನಿಯರ್ ಅಂತ, ಬಟ್ ಇವರು ನನಗೆ ಸೀನಿಯರ್ ಆಗೋಕ್ಕಿಂತ ಮುಂಚೆ ನಮ್ಮ ಅಕ್ಕ, ಅಂದರೆ ನಮ್ಮ ಅಕ್ಕನೂ ನನ್ನ ಫ್ರೆಂಡ್ ಅಕ್ಕ. ಸೊ ನಾವು ಮೂರು ಜನ ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ ಮೈಸೂರಿಗೆ ಹೋಗಬೇಕು ಚಾಮುಂಡಿ ಹಿಲ್ಸ್ಗೆ ಅಂತ. ಸೊ ಹೋಗೋಕ್ಕಾಗ್ತಾ ಇರಲಿಲ್ಲ, ಮುಂದೆ ಮುಂದೆ ಹಾಕ್ತಾನೆ ಇದ್ವಿ ಡೇಟ್ನ. ಫೈನಲಿ ಇವತ್ತು ಹೋಗಲೇಬೇಕು ಅಂತ ಡಿಸೈಡ್ ಆಗಿ ಹೋಗ್ತಾಯಿದ್ವಿ. ಬಟ್ ಇವತ್ತು ನಾನು ಹೋಗೋಂಗಿರಲಿಲ್ಲ, because ನನಗೆ ತುಂಬ ಅಂದರೆ ತುಂಬ ಫೀವರ್ ಇತ್ತು. ನನಗೆ ಎದ್ದೇಳೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಫೀವರ್ ಇತ್ತು. ಸೊ ಹೆಂಗೋ ನೈಟ್ ಟ್ವೆಲ್ ಓ ಕ್ಲಾಕಿಗೆ ಹಾಸ್ಪಿಟಲಿಗೆ ಹೋಗಿ ತೋರಿಸ್ಕೊಂಡು ಟ್ಯಾಬ್ಲೆಟ್ಸ್ ತೊಗೊಂಡು ಹುಷಾರು ಮಾಡಿಕೊಂಡು ರೆಸ್ಟ್ ತಗೊಳ್ದಲೆ ಮತ್ತೆ ಬೆಳಗ್ಗೆ ಫೈವ್ ಓ ಕ್ಲಾಕಿಗೆ ಎದ್ದು ರೆಡಿಯಾಗಿ ಬೇಗ ಬೇಗ ಫೈವ್ ಓ ಕ್ಲಾಕಿಗೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಸ್ಟ್ಯಾಂಡಲ್ಲಿ ಬಸ್ ಮಿಸ್ ಆಯಿತು, ಫೈವ್ ತರ್ಟಿಗೆ ಬಸ್ ಸಿಕ್ತು. ಅದು ಹೊಳೆನರಸೀಪುರದ ಬಸ್ಸು. ಹೊಳೆನರಸೀಪುರ ಅಂದರೆ ಮೊಸಳೆ ಹೊಸಳ್ಳಿಯಿಂದ ಹೊಳೆನರಸೀಪುರಕ್ಕೆ ಬಸ್ಸಲ್ಲಿ ಹೋದ್ವಿ. ಮತ್ತು ಹೊಳೆನರಸೀಪುರದಲ್ಲಿ ಮೈಸೂರು ಬಸ್ ಹತ್ತಿದ್ವಿ. ಆ ಬಸ್ಸಂತೂ ಫುಲ್ ರಶ್ಶು, ನಮಗೆ ನಿಂತ್ಕೊಳ್ಳೋಕ್ಕೆ ಜಾಗ ಅಂದರೆ ನಮಗೆ ಸೀಟೇ ಇಲ್ಲ ಕೂತ್ಕೊಳ್ಳೋಕ್ಕೆ. ಟೂ ಅವರ್ಸ್ ನಿಂತ್ಕೊಂಡೇ ಹೋದ್ವಿ ಮೈಸೂರ್ವರ್ಗು. ನಮಗೆ ಫುಲ್ ಅಂದರೆ ಫುಲ್ ಅಲ್ಲೇ ಟಯರ್ಡ್ ಆಗೋಗಿದ್ವಿ. ನನಗೆ ಬೇರೆ ತುಂಬ ಫೀವರ್ ಇತ್ತು, ಆ ಇದರಲ್ಲೂ ನಾನು ಹೋದೆ. ಸೊ ನಾನು ನೈಟು ಸರಿಯಾಗಿ ಊಟ ಮಾಡಿಲ್ಲ, ಮಾರ್ನಿಂಗು ಕೂಡ ಊಟ ಮಾಡೋಕ್ಕಾಗಲಿಲ್ಲ. ನಾವು ಬೇಗ ಬಂದ್ವಿ ಮನೆಯಿಂದ. ಸೊ ಮೈಸೂರಿಗೆ ಎಂಟರ್ ಆದ ತಕ್ಷಣ ಊಟ ತಿಂಡಿ ಎಲ್ಲ ಮರ್ತಿದ್ವಿ. ನನಗಂತೂ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಎಷ್ಟೊತ್ತಿಗೆ ಹೋಗ್ತೀವೋ ಅನ್ನೋದೇ ತಲೇಲಿತ್ತು. ನನ್ನ ಅಂದರೆ ಅಮ್ಮ ಎಲ್ಲ ಹೆದ್ರಿಸಿ ಕಳಿಸಿದ್ರು, ಯಾಕೆ ಅಂದರೆ ತುಂಬ ರಶ್ ಆಗಿರುತ್ತೆ ಹಂಗೆ ಹಿಂಗೆ ಅಂತೆಲ್ಲ. ಅಲ್ಲಿ ಹೋದಾಗ ರಶ್ ಆಗಿತ್ತು, ಬಟ್ ನಾವು ಗೊತ್ತಲ್ಲ ಸಂಧಿ ಸಂದಿಲೆಲ್ಲ ನುಸ್ಕೊಂಡು ಹೋದ್ವಿ. ಸೊ ನಾನು ಮೈಸೂರು ಪ್ಯಾಲೇಸ್ಗೆ ಒಂದು ಆಚೆಯಿಂದ ನೋಡಿದ್ದೀನಿ, ಒಳಗಡೆ ಯಾವತ್ತೂ ಹೋಗಿಲ್ಲ. ನಾನು ಅದಕ್ಕೆ ಅಕ್ಕಂಗೆ ಹೇಳ್ತಿದ್ದೆ, ಅಕ್ಕ ಮಾ ಚಾಮುಂಡೇಶ್ವರಿ ಬೆಟ್ಟ ಆದಮೇಲೆ ಮೈಸೂರು ಪ್ಯಾಲೇಸಿಗೆ ಹೋಗೋಣ ಅಂತ. ಅಕ್ಕ ಇದ್ದವರು ನಾನು ಇಪ್ಪತ್ತು ಸಲ ಹೋಗಿದ್ದೀನಿ ಕಣೆ, ನಾನು ಬರಲ್ಲ ಅಂತ ಅಂತಿದ್ದರು. ಅದಕ್ಕೇ ನಾನು it's okay, next time ಯಾರ ಜೊತೆ ಅಂದರೆ ಫ್ರೆಂಡ್ಸ್ ಜೊತೆ ಬಂದರೆ ನೋಡೋಣ, ಅಮ್ಮನ ಜೊತೆ ಯಾರ ಜೊತೆನಾದರೂ ಫ್ಯಾಮಿಲಿ ಜೊತೆ ಅಂತ ಅಂದ್ಕೊಂಡು ಸುಮ್ಮನಾದೆ. ಆಮೇಲೆ ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲಿಂದ ಇದು K S R T C ಬಸ್ಸಿಗೆ ಹತ್ತೋಣ ಅಂತ ಅಂದ್ಕೊಂಡ್ವಿ. ಬಸ್ಸು ಫುಲ್ಲು ರಶ್ಶು, ನಮಗೆ ಹೋಗೋಕ್ಕೆ ಆಗಲ್ಲ. ನನಗೆ ಬೇರೆ ಹುಷಾರಿಲ್ಲ. ಅಲ್ಲಿಂದ ಬೇರೆ ಟೂ ಅವರ್ಸ್ ನಿಂತ್ಕೊಂಡೇ ಬಂದಿದ್ದೀವಿ. ಅದಕ್ಕೇ ಎಲೆಕ್ಟ್ರಿಕ್ ಬಸ್ಸಿಗೆ ಹತ್ಕೊಂಡ್ವಿ. ಅಲ್ಲಿ ಫೋರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ ಒಬ್ಬರಿಗೆ. ಸೊ ಹತ್ಕೊಂಡ್ವಿ. ಹತ್ಕೊಂಡು ಕುತ್ಕೊಂಡ ತಕ್ಷಣ ಎ ಸಿ ಬಸ್ಸು, ಆಹಾ, ಆರಾಮಾಗಿ ನೋಡಿಕೊಂಡು ಆರಾಮಾಗಿ ಹೋದ್ವಿ ಮೈಸೂರು ಫುಲ್ಲು. ನನ್ನನ್ನೇನಾದರೂ ನಿಮ್ಮ ನೀವು ಕೇಳಿದ್ರೆ ನೀವು ಯಾವ ಬಸ್ಸನ್ನು ಸಜೆಸ್ಟ್ ಮಾಡ್ತೀರಾ ಅಂತ, ನಾನು ಸಜೆಸ್ಟ್ ಮಾಡೋದು ಎಲೆಕ್ಟ್ರಿಕ್ ಬಸ್ನ. Because ನೀವೇನಾದ್ರು ಸಿಟಿ ಬಸ್ಸಲ್ಲಿ ಹೋದರೆ, K S R T C ಬಸ್ಸಲ್ಲಿ, ಅಲ್ಲಿ ಬರೀ ದೂಕಾಡೋದು ತಳ್ಳಾಡೋದು ಅದೇ ಆಗೋಗಿರುತ್ತೆ. ನಮಗೆ ಕರೆಕ್ಟಾಗಿ ಮೈಸೂರನ್ನ ಮೈಸೂರಿಗೆ ಬ ಆಗ ಬಂದವರು ನೋಡೋಕ್ಕಾಗಲ್ಲ. ಆ ಬಸ್ಸಲ್ಲಿ ನೂಕಾಡೋದು ತಳ್ಳಾಡೋದು ಟಿಕೆಟ್ ತೊಗೊಳ್ಳೋದು ಅದೇ ಆಗೋಗಿರುತ್ತೆ. ಬಟ್ ಎಲೆಕ್ಟ್ರಿಕ್ ಬಸ್ಸಲ್ಲಿ ಹಂಗಾಗಲ್ಲ. ಸೊ ಫಸ್ಟು ಟಿಕೆಟ್ ಎಲ್ಲ ಕಲೆಕ್ಟ್ ಮಾಡ್ತಾರೆ ಒಂದು ಕಡೆಯಿಂದ. ಸೊ ಒಬ್ಬರಿಗೆ ಫೋರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ನಾವು ಅಂದರೆ ವ್ಯೂ ಮಾತ್ರ ಸೂಪರಾಗಿರುತ್ತೆ ಅದ್ರಲ್ಲಿ ನೋಡೋದಕ್ಕೆ. ಅದರಲ್ಲಂತೂ ಬೆಟ್ಟ ಹತ್ತಬೇಕಾದ್ರೆ ಮಾತ್ರ ವ್ಯೂ ಮಾತ್ರ ಸೂಪರಾಗಿರುತ್ತೆ. ನಾವು ಅದನ್ನೆಲ್ಲ ತುಂಬ ಚೆನ್ನಾಗಿ ನೋಡಿ.
ಲೇ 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 ಲಾ ಲೇ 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 ಲಾ ಲೇ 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 ಲಾ.
ಆಚೆ ಗುಡ್ಡೆ ಈಚೆ ಗುಡ್ಡೆ ಸೇರೂರ ಗುಡ್ಡೆ, ನಮ್ಮ ಕಂಡ ನೈಲ ಸಂಜೆ ಬಿಜ್ಜೀತು. ಲೇ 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 ಲ ಲೇ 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 ಲ. ಕೈಪಾಡಿ ಹೊಳೆಯಲ್ಲಿ ದೋಣಿ ಕಂತೀತು, ಅದಕ್ಕೊಂದು ಮೀನು ಬಂದು ಹತ್ತುಕೊಂಡಿತು. ಲೇ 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 ಲ ಲೇ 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 ಲ. ಕೈಪಾಡಿ ಹೊಳೆಯಲ್ಲಿ ದೋಣಿ ಕಂತೀತು, ಅದಕ್ಕೊಂದು ಮೀನು ಬಂದು ಹತ್ತುಕೊಂಡಿತು.
ಬೆಟ್ಟದ ಅಂಚಿನಲ್ಲಿ ಹುಲಿ ಹೊಂಚಿದೆ, ತಟ್ಟಿ ನೋಡೋದಾ ಮೆಟ್ಟಿ ಬಿಡೋದಾ. ಗಾಯಗೊಂಡ ರಜಾ ಹುಲಿ ಗುಟುರು ಹಾಕ್ತಿದೆ, ಗೂಟಕ್ಕೆ ಕಟ್ಟೋದಾ ಬೇಟೆ ಆಡೋದಾ.
ಕೋರೆ ಹಲ್ಲು ಇಲ್ಲ, ಆಗ ಉಗುರೆ ಕಾಣೋದಿಲ್ಲ, ಕಾಡು ಹುಲಿ ಅಲ್ಲ ಮಾರ ಕಾಡು ಬೆಕ್ಕಿದು. ಕಳ್ಳ ಹೆಜ್ಜೆ ನೋಡು ನೀ ಹುಡುಕುವುದರ ಜಾಡು, ಕತ್ತಲಲ್ಲಿ ಮಿನುಗ ಕಣ್ಣು ಕಾಂಡವ ನೋಡು.
ಲೇ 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 ಲ ಲೇ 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 ಲ ಲೇ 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 ಲ ಲೇ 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 ಲ.
ಫೈನಲಿ ದೇವಸ್ಥಾನ ಹತ್ರ ರೀಚ್ ಆದ್ವಿ. ಅಲ್ಲಿ ಹೋದಾಗ ಚಾಮುಂಡೇಶ್ವರಿ ದೇವ್ರನ್ನ ಆಚೆ ಕರ್ಕೊಬಂದಿದ್ರು. ಸೊ ದೇವ್ರನ್ನ ಮೆರವಣಿಗೆ ಮಾಡಿಸ್ತಾಯಿದ್ರು. ನಾವಂತೂ ಒಳ್ಳೆ ಟೈಮಿಂಗ್ ಹೋಗಿದ್ವಿ ಅಂತ ಅಂದ್ಕೊಂಡ್ವಿ, ತುಂಬ ಖುಷಿ ಆಯಿತು. ಸೊ ನಾವು ಬೇಗ ಟಿಕೆಟ್ ಕೌಂಟರಿಗೆ ಹೋಗಿ ಟಿಕೆಟ್ ತೊಗೊಂಡು ಬೇಗ ಲೈನಲ್ಲಿ ನಿಂತ್ಕೊಂಡ್ವಿ. ನಾವು ತೊಗೊಂಡಿದ್ದು ಹಂಡ್ರೆಡ್ ರುಪೀಸ್ ಟಿಕೆಟ್. ಅಲ್ಲಿ thirty rupees ticket, hundred rupees ticket ಮತ್ತು ಫೈವ್ ಹಂಡ್ರೆಡ್ ರುಪೀಸ್ ಟಿಕೆಟ್ ಇರುತ್ತೆ. ನಾವು ತೊಗೊಂಡಿದ್ದು ಹಂಡ್ರೆಡ್ ರುಪೀಸ್ ಟಿಕೆಟ್.
ದಿವ್ಯ ರೂಪ ತೋರಿ ಮಂದಹಾಸ ಬೀರಿ ಬಾರಮ್ಮ ಚಾಮುಂಡಿ. ದಿವ್ಯ ರೂಪ ತೋರಿ ಮಂದಹಾಸ ಬೀರಿ ಬಾರಮ್ಮ ಚಾಮುಂಡಿ. ಮಲ್ಲಿಗೆ ತೇರನೇರಿ.
ಫೈನಲಿ ದರ್ಶನ ಎಲ್ಲ ಮುಗೀತು ದೇವ್ರದ್ದು. ನಮ್ಮ ಪ್ಲ್ಯಾನ್ ಇದ್ದಿದ್ದು ಬೆಳಗ್ಗೆ ಮೆಟ್ಲು ಹತ್ತಬೇಕು ಅಂತ, ಬೆಟ್ಟ ಹತ್ತಬೇಕು ಅಂತ. ಬಟ್ ಅದಾಗಲಿಲ್ಲ, ಯಾಕೆಂದರೆ ನಂಗೆ ಹುಷಾರಿಲ್ಲ, ನಂಗೆ ಆಗಲ್ಲ ಅಂತ ನಾನು ಹೇಳಿದೆ. ಸೊ ಬೇಡ ಅಂತ ಅಂದ್ಬಿಟ್ಟು ಬಸ್ಸಲ್ಲಿ ಬಂದ್ವಿ. ಅದಕ್ಕೇ ನೆಕ್ಸ್ಟ್ ಬೆಟ್ಟ ಇಳ್ ಇಳಿಯೋಣ ಅಂತ ಅಂದರು. ಸೊ ಬೆಟ್ಟ ಇಳ್ಕೊಂಡು ಹೋದ್ವಿ. ಬಟ್ ತುಂಬ ಅಂದರೆ ತುಂಬ ಕಷ್ಟ.
ಬೆಟ್ಟ ಇಳಿಯೋದು ಕೂಡ. ಯಾಕೆ ಅಂದರೆ ತುಂಬ ಸ್ಕಿಡ್ ಆಗ್ತಿತ್ತು. ಸ್ಲಿಪ್ಪರ್ ಹಾಕೊಂಡಂತೂ ಇಳಿಯೋಕ್ಕಾಗೋದೇ ಇಲ್ಲ, ಸ್ಕಿಡ್ಡಾಗಿ ಬೀಳೋದೇನೆ. ನಾನು ಎರಡು ಸಲ ಸ್ಕಿಪ್ ಆಗಿಬಿಟ್ಟೆ. ನೆಕ್ಸ್ಟ್ ನಮಗೆ ಇದನ್ನೇ ಅಂದರೆ ನಾವು ಇಳಿಯೋಕ್ಕೆ ಇಷ್ಟೊಂದು ಕಷ್ಟಪಡ್ತಿದ್ವಿ, ಇನ್ನೇನು ಹತ್ತೋದಾಗಿದ್ರೆ ನಾವು ಇವತ್ತಿಗೆ ಹತ್ತಾನೆ ಇರಲಿಲ್ವೇನೋ, ಅಷ್ಟು ಕಷ್ಟ ಆಯಿತು. ಆಮೇಲೆ ಅಲ್ಲೇ ಇಳಿಬೇಕಾದ್ರೆ ನಂದಿ ದೇವಸ್ಥಾನ ಸಿಕ್ತು, ನಂದಿ ದೇವಸ್ಥಾನ. ಸೊ ಅಲ್ಲಿ ಸ್ವಲ್ಪ ನಮಸ್ಕಾರ ಎಲ್ಲ ಮಾಡಿಕೊಂಡು ಮುಂದೆ ಹೋದ್ವಿ. ಸ್ಲಿಪ್ಪರ್ಸ್ ಎಲ್ಲ ಕೈಲಿ ಇಟ್ಕೊಂಡಿದ್ವಿ ನಡೆಯೋಕ್ಕಾಗ್ದಲೆ. ಸೊ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್. ಇಷ್ಟೊಂದು ಹುಷಾರಿಲ್ಲದೆ ಇದ್ರೂ ಇಷ್ಟೊಂದು ಎನರ್ಜಿಟಿಕ್ಕಾಗಿ ಹೋದೆ. ಸೊ ತುಂಬ ಖುಷಿ ಆಯಿತು. ಸೊ ದೇವರು ಚಾಮುಂಡೇಶ್ವರಿನೇ ತುಂಬ ತುಂಬ ಎನರ್ಜಿ ಕೊಟ್ಬಿಟ್ಟಿದ್ದಾರೆ ಅನಿಸುತ್ತೆ. ಸೊ ಮನೆಗೆ ಬರೋ ಗಂಟನೂ ಫುಲ್ ಎನರ್ಜಿಟಿಕ್ಕಾಗೇ ಇದ್ದೆ. ಸೊ ಮನೆಗೆ ಬಂದಮೇಲೆ ಸ್ವಲ್ಪ ಸುಸ್ತಾಯಿತು, ಹಾಗೇ ಆಗುತ್ತೆ ಯಾರಿಗಾದ್ರೂ.
ಹರ್ಷು, ಇದು ಚಿನ್ನು, Harshita, ಇದು.
ಹ್ಞೂ. ಇನ್ನು ಫೋರ್ಟಿ ಮೆಟ್ಲಿತ್ತು ಇಳಿಯೋದಕ್ಕೆ. ಸೊ ನಾವು ಬೇಗ ಬೇಗ ಇಳಿದ್ಬಿಟ್ಟು ಆಟೋ ಹತ್ಕೊಂಡು ಸಿಟಿಗೆ ಹೋದ್ವಿ. ಸಿಟಿಗೆ ಹೋಗಿ ಅಲ್ಲೇ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಒಂದು ಹೋಟೆಲಿಗೆ ಹೋಗಿ ಊಟಕ್ಕೆ ಕೂತ್ಕೊಂಡ್ವಿ. ತುಂಬ ಅಂದರೆ ತುಂಬ ಹೊಟ್ಟೆ ಹಸ್ದಿತ್ತು. ಅಲ್ಲಿ ಏನು ಸ್ಪೆಷಲ್ ಆಯಿತು ಅಂದರೆ ಅವ್ರಿಗಿಬ್ರಿಗೂ ಬರೀ ತಟ್ಟೆಯಲ್ಲಿ ಊಟ ಕೊಟ್ಟಿದ್ದರು, ಬಟ್ ನನಗೆ ಬಾಳೆದೆಲೆಯಲ್ಲಿ ಊಟ ಕೊಟ್ಟಿದ್ದರು. ತುಂಬ ಖುಷಿ ಆಯಿತು. ಸೊ ನೆಕ್ಸ್ಟ್ ಬೇಗ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ ಹತ್ತಿದ್ವಿ. ಬಟ್ ಬಸ್ ಹತ್ತೋ ಅಷ್ಟಿಗೆ ತುಂಬ ಟೆನ್ಷನ್ ಆಗೋಗಿತ್ತು, ಹತ್ತೀವೋ ಇಲ್ವೋ ಅಂತ. ತುಂಬ ರಶ್ ಆಗಿತ್ತು. ಇದು ಸೆಕೆಂಡ್ ಬಸ್ ನಾವು ಹತ್ತಿದ್ದು, ಫಸ್ಟ್ ಬಸ್ ಹತ್ತೋಕ್ಕಾಗಲಿಲ್ಲ ನಮಗೆ. ಹತ್ಬಿಟ್ಟು ಅಮ್ಮ ಫೋನ್ ಮಾಡಿದ್ರು, ಎಲ್ಲಿ ಬರ್ತಿದ್ದೀರಾ ಅಂತ. ಸೊ ಅಮ್ಮಂಗೆ ಹೇಳಿದ್ವಿ ಬಸ್ ಹತ್ತಿದ್ವಿ, ಇನ್ನೇನು two three hours six o'clock ಅಷ್ಟಿಗೆ ಮನೇಲಿ ಇರ್ತೀವಿ ಅಂತ ಅಂದಿದ್ವಿ. ಸಿಕ್ಸ್ ಟೆನ್ ಅಷ್ಟಿಗೆ ಮನೇಲಿದ್ವಿ. ಸೊ ನೆಕ್ಸ್ಟ್ ಟೈಮ್ ಮೈಸೂರಿಗೆ ಬರೋಣ, ಇನ್ನೂ ಚೆನ್ನ ಚೆನ್ನಾಗಿರೋ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಣ. ಬಾಯ್ ಬಾಯ್ ಮೈಸೂರು ಅಷ್ಟೇ, ಇನ್ನೇನು ಹೇಳಲ್ಲ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಫ್ರೆಂಡ್ಸ್ ಜೊತೆ, ಆಮೇಲೆ ಅಕ್ಕನ ಜೊತೆ. So good experience. Thank you Mysuru ಎಲ್ಲದಕ್ಕೂ.